Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಎಲ್ಲಿ ಹಾಕೊಂಡು ಇಲ್ಲಿ ಕುತ್ಕೊಂಡಿದ್ರಿ? ಆ ಉಜಿನಿ ಕೊಟ್ಟೂರೇಶ್ವರ ಜಾತ್ರೆ ಪ್ರಯುಕ್ತ ಇಲ್ಲಿ ಬರ್ತಾ ಇದ್ದಕ್ಕ ಪಾದಯಾತ್ರೆ ಯಾರು ಬರ್ತಾರ ಆ ಕೊಡ್ತಕ್ಕಂಥ ಯಾವ ರೀತಿ ಸೇವೆ ಮಾಡ್ತಾ ಇದ್ರಿ ತಾವು?
ಹೌದು. ಭಕ್ತಾದಿಗಳಿಗೆ ಕೊಡೋದು. ನಾವು ರೈತರಿಗೆ, ನಾವು ಹೋಗಂತ ಭಕ್ತರಿಗೆ ಸೇವೆ ಮಾಡ್ತಾ ಇದೀವಿ.
ಅದೇ ಯಾವ ರೀತಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ಈಗಾಗಲೇ ಒಂದು ಐದು ನಾಲ್ಕೈದು ವರ್ಷದಿಂದ ಮಾಡ್ತಾ ಇದೀವಿ.
ಆ, ಏನೇನು ಕೂಡ ಕೊಡ್ತೀರಿ ನೀವು ಈಗ ಬರೋರಿಗೆ?
ನಾವು ಬಾಳೆಹಣ್ಣು ಕೊಡ್ತೀವಿ, ಹಾಲು ಕೊಡ್ತೀವಿ, ತೆಂಗಿನ ಹಾಲು ಕೊಡ್ತೀವಿ, ಮತ್ತು ನೀರು ಕೊಡ್ತೀವಿ, ಜ್ಯೂಸ್ ಕೊಡ್ತೀವಿ, ಇಷ್ಟೆಲ್ಲ ಕೊಡ್ತಾ ಇದೀವಿ.
ಹಂಗಂದ್ರೆ ಭಕ್ತಾದಿಗಳು ಹಿಂಗ್ ಬರೋರು ನಿಮ್ಮನ್ನ ನೆನ್ಸ್ಕೊಂತಾರೆ.
ಹೌದ್ರಿ, ನೆನೆಸ್ತಾರಲ್ಲ, ಆಶೀರ್ವಾದ ನಮ್ಗೆ ಮಾಡೇ ಹೋಗ್ತಾ ಇದಾರೆ ಅವರು.
ಹಾ, ಹೌದು ಹೌದು.
ಒಳ್ಳೇದ್ರಿ, ನಿಮ್ಗೆ ಒಳ್ಳೇದಾಗ್ಲ ಅಂತ ಹೇಳೇ ಹೋಗ್ತಾ ಇದಾರೆ ಅವರು.
ಅವರು ಪಾದಯಾತ್ರೆ ಮಾಡಿ ಅಲ್ಲಿ ದೇವರು ದರ್ಶನ ತಗೊಂಡ್ರೆ ನೀವು ಭಕ್ತಾದಿಗಳ ಕಡೆಯಿಂದ ದರ್ಶನ ತಗೋತೀರಿ.
ನಾವು ನಾವು ದರ್ಶನ ತಗೊಬಿಡ್ತೀವಿ. ನಾವು ದೇವ್ರ ತಗ ಹೋಗೋದೇನಿಲ್ಲ, ಇಲ್ಲಿ ಹೋಗೋದು ದರ್ಶನ ದರ್ಶನ ತಗೊಬಿಡ್ತಾ ಇದೀವಿ.
ಹಾ ಹಾ ಹಾ.
ಹೌದು, ತೋಟ ಇಲ್ರಿ, ಕೊಂಡು ತಾಂಬ್ತಾ ಇದೀನಿ, ರೊಕ್ಕ ಕೊಟ್ಟು ಹಾಕಿ ತಾಂಬ್ತಾಂಬ.
ನಿಮ್ದೇನಾದ್ರು ತೋಟ ಇದೆಯಾ? ಹೌದಾ? ಹಾ, ಎಷ್ಟು ಖರ್ಚು ಬರ್ಬೋದು ಅಂದಾಜು ನಿಮ್ಗೆ?
ನಾವು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗ್ತದೆ.
ಹಾ ಹಾ ಹಾ.
ಹೌದು ಹೌದು, ನಾವು ಸ್ವಂತದ್ದು ಭಕ್ತಾದಿಗಳಿಗೆ ಕೊಡ್ತಾ ಇದೀವಿ, ಸ್ವಂತ ದುಡ್ಡು ಹಾಕಿ ಭಕ್ತಾದಿಗಳಿಗೆ ಕೊಡ್ತಾ ಇದೀವಿ ನಾವು.
ನಿಮ್ ಸ್ವಂತ ದುಡ್ಡು ಹಾಕಿ ಇವತ್ತು ಇವ್ ಭಕ್ತಾದಿಗಳಿಗೆ. ಹೌದು ಹೌದು.
ಹೌದು, ಇವರು ತಮ್ಮ ಮಗ, ಆ ಕಡೆಗೆ
ಈಗ ಇಲ್ಲಿ ಇವರು ನಿಮ್ಮ ಹೆಸರು, ತಮ್ಮ ಹೆಸರು?
ನಮ್ಮ ಹೆಸರು ಕೊಟ್ರೇಶ್ ಅಂತ.
ಅವ್ರು ಅಳಿಂದ್ರು, ಅವ್ರ ಕೊಟ್ರೇಶ್ ಅಂತ.
ಹಾ, ತಾವು ಇದೇ ಸೇವೆ ಮಾಡ್ತಾ ಇದ್ರಿ.
ಹೌದು, ನಾವು ಇದೇ ಸೇವೆನೇ ಮಾಡ್ತಾಯಿದ್ದೀವಿ. ಫಸ್ಟಿಂದ ಫಸ್ಟ್ ಪಾದಯಾತ್ರೆ ಮಾಡಿ ಅದು ಮುಗಿಸಿ ಈಗ ಬರೋಂಥ ಭಕ್ತಾದಿಗಳಿಗೆ ಎಲ್ಲ ಸೇವೆ ಮಾಡ್ತಾಯಿದ್ದೀವಿ ಈಗ.
ಹ್ಮ್. ಈ ಇದು ಹೊರತುಪಡಿಸಿ ಬೇರೆ ಏನಾದ್ರು ಮತ್ತೆ ಮಾಡ್ತೀರಾ?
ಇಲ್ಲ, ವರ್ಷವೂ ಇದೇ ಮಾಡ್ತಾಯಿದ್ದೀವಿ ನಾವು.
ಇದನ್ನೇ ಮಾಡ್ತಾ ಇದ್ರಿ, ಇಲ್ಲೇ ಇದೇ
ಇದನ್ನೇ ಮಾಡ್ತಾ
ಇದೇ ಜಾಗದಾಗ ಮಾಡಿ
ಜಾಗದಲ್ಲೇ ಮಾಡ್ತಾ ಇದ್ರಿ.
ಇದೇ ಜಾಗದಲ್ಲೇ ಮಾಡ್ತೀವಿ ನಾವು.
ಎಷ್ಟು ವರ್ಷ ಆಯ್ತು?
ಐದು ವರ್ಷ ಆಗ್ತದೆ.
ಐದು ವರ್ಷ.
ಇದು ಬಂದು ನಾಲ್ಕನೇ ವರ್ಷ ಪಾದಯಾತ್ರೆ ಮಾಡ್ತಾ ಇದೀವಿ.
ಹಾಂ
Ballari ರಾಜೇಶ್ ರೆಡ್ಡಿ ಸರ್ ಅಂತಂದೇಳಿ ಅವ್ರದ್ದು ಕೊಡುಗೆ ಸದಾ ಅವರೇ ಮಾಡ್ತಿರೋದು.
ಹಾಂ
ಅವರು ಅವ್ರ ಕೆಲಸ ಮಾಡೋದ್ರಿಂದ ನಾನು ಇದೆಲ್ಲ ಸೇವೆ ಮಾಡೋಕೆ ಒಂದು ಶಕ್ತಿ ತುಂಬಿದ್ದಾರೆ.
ಹಾಂ ಹ್ಞೂ
ಹಂಗಾಗಿ ನಾವು ಮಾಡ್ತಾ ಇದೀವಿ. ಇದು ಬರೋಬ್ಬರಿ ನಾಲ್ಕನೇ ವರ್ಷ.
ಹಾಂ
ಕಿಂಡ್ಲಿ ವಾಟ್ರು ಇದೆ, ಮತ್ತು ಮಜ್ಜಿಗೆ, ಲಸ್ಸಿ ಮತ್ತು ಊಟದ ವಿತರಣೆ ಕೂಡ ಮಾಡಿದ್ದೀವಿ.
ಹಾಂ
ಪ್ರತಿಯೊಂದು ಮಾಡ್ಕೊಂತ ಬಂದಿದ್ದೀವಿ ಸರ್.
ಹ್ಞೂ. ಈಗ ಏನೇನು ಕೊಡ್ತಾ ಇದ್ರಿ ನೀವು ಭಕ್ತಾದಿಗಳಿಗೆ?
ಸರ್ ಇವಾಗ ಕಿಂಡ್ಲಿ ವಾಟ್ರು ಇದೆ ಸರ್, ಬಾಳೆಹಣ್ಣಿದೆ, ಮತ್ತು ಮಜ್ಜಿಗೆ, ಲಸ್ಸಿ ಮತ್ತು ಊಟದ ವ್ಯವಸ್ಥೆ ಕೂಡ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಊಟ ಕೂಡ ಕೊಡ್ತಾ ಇದ್ರಿ.
ಊಟ ಕೂಡ
ಹಾಂ, ಎಲ್ಲರೂ ಭಕ್ತಾದಿಗಳು ಬಂದು ತಗೊಂಡು ಹೋಗ್ತಾರ, ಇದ್ರ ಪ್ರಯೋಜನ ಪಡ್ಕೊಳ್ತಾರೆ.
ತಗೊಂಡು ಹೋಗ್ತಾ ಇದ್ದಾರೆ ಸರ್. ಹ್ಞೂ ಸರ್, ಸುಮಾರು ಇವಾಗ ಒಂದು ನೂರೈವತ್ತರಿಂದ ಇನ್ನೂರು ಜನ ಹೋಗಿದ್ದಾರೆ ಸರ್.
ಹಾಂ
ಇದು ಬಿಸಿಲು ಇರೋದ್ರಿಂದ ಇನ್ನು ಮತ್ತೆ ಕಂಟಿನ್ಯೂ ಬರ್ತಾ ಇದ್ದಾರೆ ಸರ್.
ಹಾಂ
ನೈಟು ಸುಮಾರು ಒಂಬತ್ತರಿಂದ ಹತ್ತು ಗಂಟೆ ತನಕ ಬ ಬಂದೇ ಬರ್ತಾರೆ ಸರ್ ಜನ.
ಹಾಂ. ಇವತ್ತು ನೀವು ರಾತ್ರೆಲ್ಲ ಇರ್ತೀರಾ?
ಸರ್ ನಾವು ಸುಮಾರು ಒಂಬತ್ತರಿಂದ ಹತ್ತು ಗಂಟೆ ತನಕ ಇರ್ತೀವಿ ಸರ್ ನೈಟ್.
ರಾತ್ರಿ. ಓಕೆ.
ಇಲ್ಲ, ನಾಳೆ ಎಲ್ಲ ಇರುತ್ತಾ ನಿಮ್ಮದು?
ನಾಳೆ ಇರೋದಿಲ್ಲ ಸರ್. ಇವತ್ತೇನು ನೈಟು ಒಂಬತ್ತು ಹತ್ತು ಗಂಟೆ ತನಕ ಇರ್ತೀವಿ ಸರ್.
ಇವತ್ತೊಂದಿನ. ಹ್ಞೂ, ಇವತ್ತೊಂದಿನ.
ಏನು ಕೊಂತೆ ಕೊರವಿ ಆಗ್ಲಿದ್ದಂಗೆ ಭಕ್ತಾದಿಗಳಿಗೆ ನೋಡ್ಕೊಂತೀವಿ ಸರ್ ನಾವು. ಇದು ನಡೆಸ್ಕೊಡುತ್ತಿರೋದು Ballari ರಾಜೇಶ್ ರೆಡ್ಡಿ ಸರ್ ಅಂತಂದೇಳಿ. ಇದು ನಾಲ್ಕನೇ ವರ್ಷ ಸುಮಾರು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.